ಒಂದು ಕಡೆ ಅನ್ನಕ್ಕೆ ಹಾಹಾಕಾರ, ಇನ್ನೊಂದು ಕಡೆ ಅನ್ನದ ಮೇಲೆ ಅಹಂಕಾರ. ಸಣ್ಣ ಬದಲಾವಣೆಯಿಂದ ಕ್ರಾಂತಿಯೇ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar ಪ್ರಸಾದ್. ಸ್ನೇಹಿತರೆ, ವೈಯಕ್ತಿಕವಾಗಿ ಇದು ಅತ್ಯಂತ ಅತ್ಯಂತ ಮಹತ್ವದ ಸಬ್ಜೆಕ್ಟ್ ನನಗಿದು. ಇದು ನೀವು ಹಾಗೂ ಪ್ರತಿಯೊಬ್ಬರೂ ಗಮನ ಕೊಟ್ಟು ಗಂಭೀರವಾಗಿ ನೋಡಲೇಬೇಕಾದ ವರದಿ. ಈ ಡೇಟಾ ಯಾಕುತ್ತಾ? ಇದು ಇತ್ತೀಚೆಗೆ ವಿಶ್ವಸಂಸ್ಥೆ ಕೊಟ್ಟಿರೋ ಮಾಹಿತಿ. ಜಗತ್ತಲ್ಲಿ ಸದ್ಯ 800 ಕೋಟಿ ಜನಸಂಖ್ಯೆ ಇದ್ದು, ಅದರಲ್ಲಿ 78 ಕೋಟಿ ಜನ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಹಾಗೆ ಈ ಡೇಟಾವನ್ನ ಕೂಡ ನೋಡಿ, ಇದು ಕೂಡ ವಿಶ್ವಸಂಸ್ಥೆ ಕೊಟ್ಟಿರೋ ವರದಿ. ಜಗತ್ತಲ್ಲಿ ಒಂದು ವರ್ಷದಲ್ಲಿ 1 ಬಿಲಿಯನ್ ಟನ್ ಅಂದ್ರೆ ನೀವೀಗ ನೋಡ್ತಾ ಇದ್ದೀರಲ್ಲ, ಇಷ್ಟು 1 ಲಕ್ಷ ಕೋಟಿ ಕೆಜಿಯಷ್ಟು ಆಹಾರ ವೇಸ್ಟ್ ಆಗ್ತಾ ಇದೆ. ಒಂದು ಕಡೆ ಅನ್ನಕ್ಕೆ ಹಾಹಾಕಾರ, ಇನ್ನೊಂದು ಕಡೆ ಅನ್ನದ ಮೇಲೆ ಅಹಂಕಾರ. ಜಗತ್ತು ಬೇಜವಾಬ್ದಾರಿಯ ಪರಮಾವಧಿ ತಲುಪ್ತಾ ಇದೆ ಅಂತ ವಿಶ್ವಸಂಸ್ಥೆಯ ರಿಪೋರ್ಟ್ ಹೇಳ್ತಾ ಇದೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಜಗತ್ತು ಎಚ್ಚೆತ್ತುಕೊಳ್ಬೇಕಾಗಿರೋದು ಎಲ್ಲಿ? ಈ ಅತಿ ದೊಡ್ಡ ತಪ್ಪನ್ನ ತಪ್ಪಿಸೋಕೆ ನಾವು ನೀವು ಮಾಡಬೇಕಾಗಿರೋದೇನು? ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಹಸಿವಿನಿಂದ ಪ್ರತಿದಿನ 25,000 ಸಾವು. ಸ್ನೇಹಿತರೆ, ಪ್ರತಿಯೊಂದು ಜೀವಿಯ ಅಸ್ತಿತ್ವಕ್ಕೆ ನೀರು, ಗಾಳಿ, ಆಹಾರ ತುಂಬಾ ಮುಖ್ಯ. ಮನುಷ್ಯ ಪ್ರಾಣಿಗಂತೂ ದಿನಕ್ಕೆ 2-3 ಹೊತ್ತಾದ್ರೂ ಕೂಡ ಆಹಾರ ಬೇಕು. ಆದ್ರೆ ಭೂಮಿ ಮೇಲಿರೋ ಎಲ್ರಿಗೂ ಆ ರೀತಿ 2-3 ಹೊತ್ತು ಆಹಾರ ಸಿಗ್ತಾ ಇದೆಯಾ? ಜಗತ್ತಲ್ಲಿ ಎಲ್ಲರೂ ಹೊಟ್ಟೆಗೆ ಆಹಾರ ಹಾಕಿ ನೆಮ್ಮದಿಯಿಂದ ಮಲಗ್ತಾ ಇದ್ದಾರಾ ಅಂತ ಹೇಳಿದ್ರೆ ಈ ಬಗ್ಗೆ ವಿಶ್ವಸಂಸ್ಥೆ ಕೊಡೋ ಮಾಹಿತಿ ದಿಗ್ಭ್ರಮೆಗೊಳಿಸುತ್ತೆ. ಒಂದಲ್ಲ ಎರಡಲ್ಲ, ಹಸಿವಿನಿಂದಲೇ ಜಗತ್ತಲ್ಲಿ ಪ್ರತಿದಿನ ಪ್ರತಿದಿನ 25,000 ಜನ ಪ್ರಾಣ ಕಳ್ಕೊಳ್ತಿದ್ದಾರೆ. ಅಂದ್ರೆ ಪ್ರತಿ ಗಂಟೆಗೆ 1,000ಕ್ಕೂ ಅಧಿಕ ಜನ ಹಸಿವಿನಿಂದ ಪ್ರಾಣ ಕಳ್ಕೊಳ್ತಿದ್ದಾರೆ ಈ ಜಗತ್ತಲ್ಲಿ. ಅಂದ್ರೆ ಪ್ರತಿ ವರ್ಷ 90 ಲಕ್ಷಕ್ಕೂ ಅಧಿಕ ಜನ ಆಹಾರ ಇಲ್ಲದೆ ಸಾಯ್ತಿದ್ದಾರೆ. ಪ್ರಪಂಚದಾದ್ಯಂತ ಇವತ್ತು 783 ಮಿಲಿಯನ್ ಅಂದ್ರೆ 78 ಕೋಟಿ ಜನ ಆಹಾರ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಅದರಲ್ಲೂ 2019ರಿಂದ 2022ರ ಅವಧಿಯಲ್ಲಿ ಕೊರೋನಾ ಬಳಿಕ ಅದು ವಿಪರೀತಕ್ಕೆ ಹೋಗಿದೆ. ಈ ಅವಧಿಯಲ್ಲಿ ಸುಮಾರು 20 ಕೋಟಿ ಜನ ಹಸಿವಿರೋರ ಪಟ್ಟಿಗೆ ಸೇರಿದ್ದಾರೆ. ಜಗತ್ತಲ್ಲಿ ಅನ್ನದ ಹಾಹಾಕಾರ ದಿನ ದಿನಕ್ಕೂ ಗಂಭೀರ ಸಮಸ್ಯೆ ಆಗ್ತಾ ಇದೆ. ಹಾಗಾದ್ರೆ ಜಗತ್ತಲ್ಲಿ ಊಟ ಇಲ್ವಾ? ಆಹಾರ ಉತ್ಪಾದನೆ ಕಮ್ಮಿ ಆಯ್ತಾ? ಕಸದ ಬುಟ್ಟಿ ಸೇರ್ತಾ ಇದೆ ಬಿಲಿಯನ್ ಟನ್ ಆಹಾರ. ವಿಶ್ವಸಂಸ್ಥೆ ಕೊಟ್ಟಿರುವ ಅತ್ಯಂತ ಅಪಮಾನ ಮತ್ತು ಆಘಾತಕಾರಿ ಅಂಶ ಇದು.
ಎನ್ವೈರ್ನ್ಮೆಂಟ್ ಪ್ರೋಗ್ರಾಮ್ ಮತ್ತು WRAP ಅಂದರೆ Waste and Resources Action Programme ಸಂಸ್ಥೆಗಳು ಸೇರಿ ಒಂದು ಸಮೀಕ್ಷೆ ಮಾಡಿದ್ವು. ಅದರಲ್ಲಿ 2022ರಲ್ಲಿ ಪ್ರತಿದಿನ 1 ಬಿಲಿಯನ್ ಊಟಗಳನ್ನು, ಅಂದರೆ 1 ಬಿಲಿಯನ್ ಮೀಲ್ಸನ್ನು ವೇಸ್ಟ್ ಮಾಡಲಾಗ್ತಾ ಇದೆ. ಅಂದರೆ ಜಗತ್ತಲ್ಲಿ 5ನೇ ಒಂದು ಭಾಗದಷ್ಟು ಆಹಾರ ಕಸದ ಬುಟ್ಟಿಗೆ ಸೇರಿದೆ. ಇದರ ಅರ್ಥ ಜಗತ್ತಿಗೆ 5 ತುತ್ತು ಅನ್ನ ಬೇಕಿದ್ರೆ ಅದರಲ್ಲಿ ಒಂದು ತುತ್ತನ್ನು ಯಾವುದೇ ಮುಲಾಜಿಲ್ಲದೆ ಬಿಸಾಡಲಾಗ್ತಾ ಇದೆ. ಈ ವೇಸ್ಟ್ ಮಾಡಿರೋ ಪ್ರಮಾಣವನ್ನು ಹಣದಲ್ಲಿ ಲೆಕ್ಕ ಹಾಕಿದ್ರೆ ಒಟ್ಟು ಮೌಲ್ಯ $1 ಟ್ರಿಲಿಯನ್ 83 ಲಕ್ಷ ಕೋಟಿ ರೂಪಾಯಿ ಮೀರುತ್ತೆ. ಅಂದರೆ ಭಾರತದ GDP size ಏನಿದೆ ಅದರ ಕಾಲು ಭಾಗದಷ್ಟು ಮೌಲ್ಯ ಬರೋ ಆಹಾರವನ್ನು ಜಗತ್ತಿನ ಜನ ವೇಸ್ಟ್ ಮಾಡಿದ್ದಾರೆ. ಬಡವ ಶ್ರೀಮಂತರ ಭೇದ ಇಲ್ಲ. ಸ್ನೇಹಿತರೆ, ವಿಶ್ವಸಂಸ್ಥೆ ಕೊಟ್ಟಿರೋ ಮಾಹಿತಿಯಲ್ಲಿ ಇದು ಕೂಡ ರಿವೀಲ್ ಆಗಿದೆ. ಆಹಾರವನ್ನು ಕೇವಲ ಶ್ರೀಮಂತರು ಮಾತ್ರ ವೇಸ್ಟ್ ಮಾಡ್ತಾ ಇಲ್ಲ ಅಥವಾ ಶ್ರೀಮಂತ ದೇಶಗಳಲ್ಲಿ ಮಾತ್ರ ವೇಸ್ಟ್ ಮಾಡ್ತಾ ಇಲ್ಲ. ಆಹಾರಕ್ಕಾಗಿ ಪರಿತಪಿಸ್ತಾ ಇರೋ ಅತ್ಯಂತ ಕಡು ಬಡ ದೇಶಗಳಲ್ಲೂ ಕೂಡ ಆಹಾರ ಗಳಿಸೋ ಸಾಮರ್ಥ್ಯ ಇರೋರು ತಲೆಗೆ ಹಾಕೊಳ್ಳದೆ ಆಹಾರವನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ಸಂಶೋಧನೆಯ ಪ್ರಕಾರ ಜಗತ್ತಲ್ಲಿ ಪ್ರತಿದಿನ ಪ್ರತಿಯೊಬ್ಬ ಮನುಷ್ಯ ಕೂಡ ಆವ್ರೇಜ್ ಆಗಿ 79 kg ಆಹಾರ ವೇಸ್ಟ್ ಮಾಡ್ತಾ ಇದ್ದಾನೆ ಆವ್ರೇಜ್ ಆಗಿ. ಅದರಲ್ಲೂ ಈ ಮಾಲ್ಡೀವ್ಸ್ ದೇಶದಲ್ಲಿ ಪ್ರತಿ ವರ್ಷ ಸರಾಸರಿ 207 kg ಆಹಾರ ವೇಸ್ಟ್ ಆಗ್ತಾ ಇದೆ. ಎರಡನೇ ಸ್ಥಾನದಲ್ಲಿ ಗೋಧಿಗೂ ಕಿತ್ತಾಡ್ತಿರೋ ಪಾಕಿಸ್ತಾನ ಇದೆ. ಅಲ್ಲಿ ತಲಾ 130 kg ಆಹಾರ ವೇಸ್ಟ್ ಆಗ್ತಾ ಇದೆ. ಅಫ್ಘಾನಿಸ್ತಾನದಲ್ಲಿ 127 kg, ನೇಪಾಳದಲ್ಲಿ 93 kg, ಬಾಂಗ್ಲಾದಲ್ಲಿ 82 kg, ಶ್ರೀಲಂಕಾದಲ್ಲಿ 72 kg ಆಹಾರ ವೇಸ್ಟ್ ಆಗ್ತಾ ಇದೆ. ಇಟಲಿ ಜನ ತಲಾ 100 kg ಆಹಾರವನ್ನು ಗಾರ್ಬೇಜ್ ಯಾರ್ಡ್ಗೆ ಹಾಕ್ತಾ ಇದ್ರೆ, ಕೆನಡಾದಲ್ಲಿ ತಲಾ 79 kg, ಜರ್ಮನಿಯಲ್ಲಿ 78 kg, UK 76, America 73, France 61, ಜಪಾನಿಗರು ತಲಾ 60 kg ಆಹಾರವನ್ನು ಪ್ರತಿ ವರ್ಷ ವೇಸ್ಟ್ ಮಾಡ್ತಿದ್ದಾರೆ. ಆಘಾತಕಾರಿ ಅಂದರೆ ಬಡತನವನ್ನೇ ಹೊದ್ದಿರುವ ಆಫ್ರಿಕಾದ ಸುಮಾರು 17 ದೇಶಗಳು ಅತಿಯಾಗಿ ಆಹಾರವನ್ನು ಪೋಲು ಮಾಡ್ತಿವೆ. ನಿಮಗೆ ಗೊತ್ತಿರಲಿ, ಆಫ್ರಿಕಾದಲ್ಲಿರೋ 54 ದೇಶಗಳಲ್ಲಿ 42 ದೇಶಗಳನ್ನು ಬಡ ದೇಶಗಳು ಅಂತ ಗುರುತಿಸಲಾಗುತ್ತೆ. ಅದರಲ್ಲಿ 38 ದೇಶಗಳಲ್ಲಿ ಆಹಾರದ ಅಭದ್ರತೆ ಇದೆ. ಅವರಿಗೆ ಊಟ ಸಿಗುತ್ತೋ ಬಿಡುತ್ತೋ ಅನ್ನೋ ಗ್ಯಾರಂಟಿ ಇಲ್ಲ. ಇಷ್ಟಾದರೂ ಅಂಥ ದೇಶಗಳಲ್ಲೂ ಮಿತಿ ಮೀರಿದ ಆಹಾರ ವೇಸ್ಟ್ ಆಗ್ತಾ ಇದೆ. ಭಾರತದ ಕಥೆ ಏನು ಸ್ನೇಹಿತರೆ? ಭಾರತದಲ್ಲಿ ತಲಾ 55 kg ಆಹಾರ ಪ್ರತಿ ವರ್ಷ ಕಸ ಆಗ್ತಾ ಇದೆ. ಅಂದರೆ 7.8 ಕೋಟಿ ಟನ್ ಪ್ರತಿ ವರ್ಷ ವೇಸ್ಟ್ ಆಗ್ತಾ ಇದೆ. ನಮ್ಮಲ್ಲಿ ಅನ್ನ ದೇವರು ಅಂತೆಲ್ಲ ನಂಬಿಕೆ ಇರೋ ಕಾರಣಕ್ಕಾಗಿ ಬಹುಶಃ ಈ ಪಾಕಿಸ್ತಾನ, ನೇಪಾಳಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಾವು ಬೆಟರ್ ಇದ್ದೀವಿ ಅಂತ ಕಾಣುತ್ತೆ. ಬಟ್ ನಿಧಾನಕ್ಕೆ ದಿನೇ ದಿನೇ ನಮ್ಮಲ್ಲೂ ಕೂಡ ಆಹಾರ ವೇಸ್ಟ್ ಮಾಡೋ ಸಂಸ್ಕೃತಿ, ಆ ರೋಗ ಹರಡ್ತಾ ಇದೆ. ಇದನ್ನ ತಪ್ಪಿಸೋದು ಹೇಗೆ, ಅದಕ್ಕೆ ಏನು ಮಾಡಬೇಕು ಸ್ನೇಹಿತರೆ? ಮೊದಲು ಮನೆಯಲ್ಲಿ ಅತ್ಯಂತ ಜಾಗರೂಕತೆ ವಹಿಸಬೇಕು. ರಿಪೋರ್ಟ್ ಹೇಳಿರೋ ಪ್ರಕಾರ ಜಗತ್ತಲ್ಲಿ ವೇಸ್ಟ್ ಆಗ್ತಿರೋ ಒಟ್ಟು ಆಹಾರದ ಪ್ರಮಾಣದಲ್ಲಿ ಸುಮಾರು 60% ಮನೆಯಿಂದ ವೇಸ್ಟ್ ಆಗ್ತಾ ಇದೆ. 63 ಕೋಟಿ ಟನ್ ಆಹಾರವನ್ನು ಮನೆಯಿಂದ ಕಸದ ರೂಪದಲ್ಲಿ ಹೊರಹಾಕಲಾಗ್ತಾ ಇದೆ.
ಮಕ್ಕಳು, ವಯಸ್ಸಾದವರು, ಹೀಗೆ ಎಲ್ಲ ವಯಸ್ಸಿನವರು ಕೂಡ ಆಹಾರವನ್ನು ಕಸಕ್ಕೆ ಹಾಕ್ತಿದ್ದಾರೆ. ಭಾರತದಲ್ಲೂ ಇದರ ಪ್ರಮಾಣ ಕಮ್ಮಿ ಇಲ್ಲ. ನಿಮ್ಮ ನಿಮ್ಮ ಮನೆಗಳಲ್ಲೇ ಅಥವಾ ಈಗ ನೀವು ವಿಡಿಯೋ ನೋಡ್ತಿರೋರಲ್ಲೇ ಎಷ್ಟೋ ಜನ ಆಹಾರವನ್ನು ಪೋಲು ಮಾಡಿರೋರಿದ್ದೀರಿ. ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಟೈಮ್ನಲ್ಲಿ ಓ ಜಾಸ್ತಿ ಆಯಿತು ಅಂತ ಬಿಸಾಕಿರೋರಿದ್ದೀವಿ. ಸಭೆ ಸಮಾರಂಭಗಳಲ್ಲಂತೂ ಇದನ್ನು ಕೇಳೋದೇ ಬೇಡ. ಅದನ್ನು ಒಂದು ಉದಾಹರಣೆ ಹೇಳಿನೇ ಹೇಳ್ತೀವಿ ನೋಡಿ. ಬೆಂಗಳೂರಲ್ಲಿ 2012ರಲ್ಲಿ, ಅಂದರೆ ಒಂದು ದಶಕದ ಹಿಂದೆ, ಭಾರತೀಯರ ಆರ್ಥಿಕ ಪರಿಸ್ಥಿತಿ, ಆಹಾರ ಪರಿಸ್ಥಿತಿ ಈಗಿರೋದಕ್ಕಿಂತ ಒಂದಷ್ಟು ಮಟ್ಟಿಗೆ ಕಮ್ಮಿ ಇದ್ದಾಗಲೇ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದ ಸಂಶೋಧಕರು ಒಂದು ಸ್ಟಡಿ ಮಾಡಿದ್ರು, ಮದುವೆ ಮಂಟಪಗಳಲ್ಲಿನ ಫುಡ್ ವೇಸ್ಟ್ ಬಗ್ಗೆ. ಆಗ ಪ್ರತಿ ವರ್ಷ ಬೆಂಗಳೂರಿನಲ್ಲಿರೋ 531 ಕಲ್ಯಾಣ ಮಂಟಪಗಳಲ್ಲಿ ಸುಮಾರು 84,960 ಮದುವೆಗಳು ನಡೀತಾ ಇದ್ವಂತೆ. ಅಲ್ಲಿ ಒಂದಲ್ಲ ಎರಡಲ್ಲ 943 ಟನ್ ಆಹಾರ ವೇಸ್ಟ್ ಆಗ್ತಾ ಇತ್ತು. ಅಡುಗೆ ಮಾಡೋದು ಎಲ್ಲ ತಂದು ಹಾಕಿ ಅಡುಗೆ ಮಾಡೋದು, ಬಟ್ ಹೆಚ್ಚಾಗಿ ಬಂದವರಿಗೆಲ್ಲ ಬಡಿಸಿ ಹೆಚ್ಚಾಗಿ ಉಳಿದು ವೇಸ್ಟ್ ಮಾಡಿ ಕಸಕ್ಕೆ ಹಾಕೋದು. ಆಮೇಲೆ ಎಷ್ಟು ಜನ ಅಲ್ಲಿ ಹೊಟ್ಟೆಗೆ ಅನ್ನ ಇಲ್ಲದೆ ಅವ್ರ ಹೊಟ್ಟೆ ಎದೆಗೂಡಿಗೆ ಅಂಟ್ಕೊಂಡು ಅನ್ನಕ್ಕೆ ಕಾಯ್ತಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕಲ್ವಾ? ಎಷ್ಟು ಗೊತ್ತಾ, 943 ಟನ್ ಆಹಾರ ಅಂದರೆ 339 ಕೋಟಿ ರೂಪಾಯಿ ಆಗಿನ ಲೆಕ್ಕದಲ್ಲೇ. ಅಷ್ಟೇ ಅಲ್ಲ, ಇದನ್ನು ಸದುಪಯೋಗ ಮಾಡಿಕೊಂಡಿದ್ದಿದ್ರೆ ದೇಶದಲ್ಲಿ 2 ಕೋಟಿಗೂ ಅಧಿಕ ಜನರ ಹಸಿವನ್ನು ಹೋಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು ಅಂತ ಆ ರಿಸರ್ಚ್ ಮಾಡಿದ ಟೀಮ್ ಹೇಳಿತ್ತು. ಕೇವಲ ಬೆಂಗಳೂರು ನಗರದಲ್ಲಿ ಅದು ಮದುವೆ ಮಾಡೋ ಕಲ್ಯಾಣ ಮಂಟಪಗಳಲ್ಲಿನೇ, ಅದು 10 ವರ್ಷಗಳ ಹಿಂದಿನ ಲೆಕ್ಕ. ಹಾಗಂತ ಬರೀ ಮದುವೆ ಮನೆಗಳಲ್ಲಿ ಮಾತ್ರ ಅಲ್ಲ, ಹೋಟೆಲ್ಗಳಲ್ಲಿ, ಇನ್ನಿತರ ಫುಡ್ ಕೋರ್ಟ್ಗಳಲ್ಲೂ ಆಹಾರ ವಿಪರೀತ ವೇಸ್ಟ್ ಆಗ್ತಾ ಇದೆ. ಇದನ್ನು ತಪ್ಪಿಸಬೇಕು. ಭಾರತೀಯರಾದ ನಮಗೆ ಇದು ತುಂಬ ಇಂಪಾರ್ಟೆಂಟ್. ಯಾಕೊತ್ತಾ, ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಪ್ರಕಾರ ಜಗತ್ತಲ್ಲಿ 78 ಕೋಟಿ ಜನ ಹಸಿವಿನಿಂದ ಬಳಲ್ತಾ ಇದ್ರೆ, ಈ ಪೈಕಿ ಭಾರತದಲ್ಲಿ ನಮ್ಮ ಫೆಲೋ ಇಂಡಿಯನ್ಸ್, ನಮ್ಮ ಸಹ ಭಾರತೀಯರು 23 ಕೋಟಿ ಜನಕ್ಕೆ ಆಹಾರದ ಸಮಸ್ಯೆ ಇದೆ. 2018ರ ಗ್ಲೋಬಲ್ ನ್ಯೂಟ್ರಿಷನ್ ರಿಪೋರ್ಟ್ನ ಪ್ರಕಾರ ಭಾರತದಲ್ಲಿ 4.6 ಕೋಟಿ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ರು. ಅಂದರೆ ಜಗತ್ತಲ್ಲಿ 3 ಅಪೌಷ್ಟಿಕ ಮಕ್ಕಳಲ್ಲಿ ಒಂದು ಭಾರತೀಯ ಮಗು ಇತ್ತು, ನಮ್ಮ ಭಾರತದ ಮಗು ಇತ್ತು. ಅದರ ಅರ್ಥ ಭಾರತದಲ್ಲಿ ಹಸಿವಿನ ಪ್ರಮಾಣ, ಅನ್ನಕ್ಕೆ ಪರಿತಪಿಸ್ತಿರೋರ ಸಂಖ್ಯೆ ಜಗತ್ತಲ್ಲೇ ಜಾಸ್ತಿ ಇದೆ. ಯುನಿಸೆಫ್ ಪ್ರಕಾರ ಭಾರತದಲ್ಲಿ 2018ರಲ್ಲಿ ಸುಮಾರು 8,82,000 ಮಕ್ಕಳು ಅಕಾಲಿಕವಾಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಇದರ ಹಿಂದೆ ಕೂಡ ಹಸಿವಿನ ಕಾರಣ ಇತ್ತು ಅಂತ ತಜ್ಞರು ಹೇಳಿದ್ದಾರೆ. ಇವತ್ತು ಹಳ್ಳಿಗಳಾಗಿರ್ಬೋದು, ನಗರಗಳಾಗಿರ್ಬೋದು, ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಆಹಾರ ಸಮಸ್ಯೆ ಇದೆ. ಕೊರೋನಾ ಆದಮೇಲಂತೂ ಅದು ಇನ್ನೂ ಜಾಸ್ತಿ ಆಗ್ತಾ ಇದೆ. ಅಫ್ಕೋರ್ಸ್ ಸರ್ಕಾರಗಳು ಒಂದಷ್ಟು ಸಹಾಯ ಮಾಡಿದ್ವು, ಉಚಿತವಾಗಿ ಅಕ್ಕಿ ಕೊಟ್ವು. ಆದರೆ ರೇಷನ್ ಕಾರ್ಡೇ ಇಲ್ಲದಿರೋ ಎಷ್ಟೋ ಜನರು ದೇಶದಲ್ಲಿದ್ದಾರೆ. ಸರ್ಕಾರ ಕೂಡ ಹಸಿದಿರೋ ಎಲ್ಲರಿಗೂ ಟೈಮ್ ಟೈಮ್ಗೆ ಊಟ ಕೊಡೋಕ್ಕಾಗಲ್ಲ.
ಸೊ ನಾಗರಿಕರಾದ ನಾವು ಇದರ ಬಗ್ಗೆ ಗಂಭೀರವಾದ ಚಿಂತನೆ ಮಾಡಬೇಕು, ವೇಸ್ಟ್ ಮಾಡಬಾರ್ದು ನಾವು ಅಟ್ಲೀಸ್ಟ್. ವಿಶ್ವ ಆಹಾರ ಕಾರ್ಯಕ್ರಮ ಅಥವಾ ವರ್ಲ್ಡ್ ಫುಡ್ ಪ್ರೋಗ್ರಾಮ್ ಕೊಟ್ಟಿರೋ ಮಾಹಿತಿ ಪ್ರಕಾರ ಭಾರತದಲ್ಲಿ 74.1% ಜನರಿಗೆ ಪೌಷ್ಟಿಕ ಆಹಾರ ತಿನ್ನೋಕೆ ಆಗ್ತಾ ಇಲ್ಲ. ಜೊತೆಗೆ 21% ಜನ ದಿನಕ್ಕೆ $1.90 ಅಂದರೆ ದಿನಕ್ಕೆ 160 ರೂಪಾಯಿಗಿಂತ ಕಮ್ಮಿ ದುಡಿತಾ ಇದ್ದಾರೆ ಅಂತ ವಿಶ್ವಸಂಸ್ಥೆ ಹೇಳ್ತಾ ಇದೆ. ಸೊ ಅವರಿಗೆ ಉತ್ತಮವಾದ ಆಹಾರ ತಿನ್ನೋಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಇನ್ಮೇಲಾದರೂ ನಮ್ಮ ಆಹಾರದ ಕುರಿತು ನಾವು ಈ ಸಣ್ಣ ಬದಲಾವಣೆಯನ್ನು ಮಾಡಬೇಕು. ನಮಗೆ ಎಷ್ಟು ಬೇಕೋ ಅಷ್ಟೇ ಆಹಾರವನ್ನು ನಾವು ತಯಾರಿಸಬೇಕು. ವೇಸ್ಟ್ ಆಗೋ ಬದಲಿಗೆ ಆ ದುಡ್ಡನ್ನು ಯಾರಿಗಾರು ಕೊಡ್ಬೋದು ಅಗತ್ಯ ಇರೋರಿಗೆ, ಅಥವಾ ಅದನ್ನು ಉಳಿಸಿ ನಿಮ್ಮ ಆರ್ಥಿಕ ಸ್ಥಿತಿಯನ್ನೇ ನೀವು ಸರಿ ಮಾಡ್ಕೋಬೋದು, ಬೇರೆ ಯಾರಿಗೂ ಕೊಡಬೇಕು ಅಂತ ಇಲ್ಲ. ಇಲ್ಲ ಕೆಲವೊಂದ್ಸಲ ಅಡುಗೆ ಆಗಿ ಹೋಗಿದೆ, ಊಟನೂ ಆಯಿತು, ಹೊಟ್ಟೆನೂ ತುಂಬಿ ಆಯಿತು, ಉಳ್ಕೊಂಡಿದೆ ಅಂತ ಹೇಳಿ ಹಾಗೆ ಬಿಟ್ಟು ಬೆಳಗ್ಗೆ ತನಕ ಹಳಸಕ್ಕೆ ಬಿಟ್ಟು ಬೆಳಗ್ಗೆ ಡಸ್ಟ್ಬಿನ್ನಿಗೆ ಹಾಕೋದ್ರ ಬದಲಿಗೆ ಅದನ್ನು ರಾತ್ರಿನೇ ಯಾರಿಗಾರು ಮನೆ ಮುಂದೆ ಅಲ್ಲಿ ಇಲ್ಲಿ ರೋಡ್ ಸೈಡ್ ಕೂತಿರೋರಿಗೆ ಅದನ್ನು ಕೊಟ್ಟು ಬರ್ಬೋದು ಹಾಳಾಗೋಕ್ಕಿಂತ ಮುಂಚೆ. ಇಲ್ಲಾಂದರೆ ರಾತ್ರಿ ಲೇಟ್ ಆಯಿತು ಅಂತ ಹೇಳಿದ್ರೆ ಅದನ್ನು ಬಿಸಿ ಮಾಡಿ ಬೆಳಿಗ್ಗೆ ಹಾಳಾಗದಿರೋ ಥರ ನೋಡಿಕೊಂಡು ಫ್ರೆಶ್ ಆಗಿನೇ ಇಟ್ಕೊಂಡು ಬೆಳಿಗ್ಗೆನಾದ್ರೂ ಯಾರಿಗಾರು ಅದನ್ನು ಕೊಡ್ಬೋದು ಆಹಾರದ ಅಗತ್ಯ ಇರೋರಿಗೆ. ಜೊತೆಗೆ ಹೋಟೆಲ್ಗಳಲ್ಲೂ ಕೂಡ ಅಷ್ಟೇ, 4 ಜನ ಹೋಟೆಲಿಗೆ ಹೋದರೆ 4 ಜನ 4 ಮೀಲ್ ಫುಲ್ ಆರ್ಡ್ರ್ ಮಾಡೋದ್ರ ಬದಲಿಗೆ, 4 ಜನ ಬಿರಿಯಾನಿಗೆ ಅದು ಎಲ್ಲರೂ ಸಪ್ರೇಟ್ ಸಪ್ರೇಟಾಗಿ ಅಷ್ಟನ್ನು ಆರ್ಡ್ರ್ ಮಾಡೋದ್ರ ಬದಲಿಗೆ, ಮೂಗಲ್ಲಿ ಬಾಯಲ್ಲಿ ತಿಂದು ಲಾಸ್ಟಿಗೆ ಎಲ್ಲೂ ಜಾಗ ಇಲ್ಲದೆ ಅದನ್ನು ಅರ್ಧ ಅರ್ಧ ಬಿಟ್ಟು ಬರೋದ್ರ ಬದಲಿಗೆ 4 ಜನ ಇಬ್ಬರಿಗಾಗಷ್ಟು ಆರ್ಡ್ರ್ ಮಾಡಿದ್ರೆ, 2 ಬಿರಿಯಾನಿ ಆರ್ಡ್ರ್ ಮಾಡಿದ್ರೆ, ಅದು ತಿಂದಾದ್ಮೇಲೆ ಜಾಗ ಇದ್ದರೆ ಶೇರ್ ಮಾಡ್ಕೊಂಡು ತಿನ್ಬೋದಲ್ಲ, ಜಾಗ ಉಳಿದ್ರೆ ಮತ್ತೆ ಆರ್ಡ್ರ್ ಮಾಡ್ಬೋದಲ್ಲ. ಹೋಟೆಲ್ ಅವ್ರ ಕಿಚನಲ್ಲಿ ಇಲ್ಲ ಖಾಲಿ ಆಯಿತು ಕೊಡಲ್ಲ ಅಂತ ಹೇಳ್ತಾರ? ಕೊಡ್ತಾರಲ್ವ. ಸೊ ಅಗತ್ಯ ಇರೋಷ್ಟೇ ಆರ್ಡ್ರ್ ಮಾಡಿ, ಆಹಾರವನ್ನು ಶೇರ್ ಮಾಡಿ ಸೇವಿಸಿ, ಮತ್ತೂ ಬೇಕಾದರೆ ಮತ್ತೆ ಆರ್ಡರ್ ಮಾಡಿದ್ರಾಯಿತು. ಉಳಿಸಿ ವೇಸ್ಟ್ ಮಾಡಿ ಹೋಗೋದ್ರ ಬದಲಿಗೆ ಯಾರ್ದಾರು ಹೊಟ್ಟೆ ತುಂಬಿಸ್ಬೋದು. ಏನಿಲ್ಲ ಅಂದರೂ ಕೂಡ ನಿಮ್ಗೆ ಅಷ್ಟೆಲ್ಲ ಕಷ್ಟ ಆಗುತ್ತೆ, ಹುಡ್ಕೋದು ಎಲ್ಲಿ ಹುಡ್ಕೊಂಡು ಹೋಗ್ಲಿ ನಾನು ಆಹಾರ ಬೇಕಾದವ್ರನ್ನ ಅಂತ ನೀವು ಹೇಳಿದ್ರೆ, ಅಟ್ಲೀಸ್ಟ್ ಆ ಹೋಟೆಲ್ನಲ್ಲಿ ಸರ್ವ್ ಮಾಡೋಕ್ಕೆ ಬರ್ತಾರಲ್ಲ ಅವ್ರಿಗೆ ಟಿಪ್ ಆದರೂ ಕೊಡ್ಬೋದು, ಏನಿಲ್ಲ ಅಂದ್ರೂ. ಹೊರಗಡೆ ನಿಮ್ಮ ಕಾರನ್ನು ಪಾರ್ಕಿಂಗ್ ಮಾಡ್ತಿರ್ತಾರಲ್ಲ, ಅಲ್ಲಿ ಸೆಕ್ಯೂರಿಟಿ ನಿಂತಿರ್ತಾರಲ್ಲ, ಅವ್ರಿಗಾದರೂ ಟಿಪ್ ಕೊಡ್ಬೋದು. ಅವರ ಜೀವನದಲ್ಲಿ ಒಂದು ಸಣ್ಣ ಮಂದಹಾಸ ಬರುತ್ತೆ ಅದರಿಂದ. ಸಿಂಪಲ್ ಲೆಕ್ಕಾಚಾರ, 4 ಜನ ಹೋಗಿ 4 ಬಿರಿಯಾನಿ ಕಷ್ಟಪಟ್ಟು ತುರ್ಕೊಂಡು, ಮೂಗಲ್ಲೆಲ್ಲ ತುರ್ಕೊಂಡು, ಬಾಯಲ್ಲೆಲ್ಲ ತುರ್ಕೊಂಡು ತಿನ್ನಕ್ಕಾಗ್ದಿರೋಷ್ಟು ಓ ಆಗ್ತಿಲ್ಲಪ್ಪ ಆದರೂ ವೇಸ್ಟ್ ಮಾಡೋದೇನಕ್ಕೆ ಅಂತ ಹೇಳಿ ತಿನ್ನೋದ್ರ ಬದಲಿಗೆ ಅಥವಾ ವೇಸ್ಟ್ ಮಾಡಿ ಬರೋದ್ರ ಬದಲಿಗೆ 3 ಬಿರಿಯಾನಿ ತಗೊಂಡ್ರೆ ನೀವು ಒಂದು ಬಿರಿಯಾನಿಯ ದುಡ್ಡನ್ನು ನೀವು ಯಾರಿಗಾದರೂ ಹೆಲ್ಪ್ ಮಾಡ್ಬೋದು, ಇಲ್ಲಾಂದರೆ ನೀವೇ ಉಳಿಸ್ಕೋಬೋದು ಆ ದುಡ್ಡನ್ನು ವೇಸ್ಟ್ ಮಾಡೋದ್ರ ಬದಲಿಗೆ. ಅಥವಾ ಸಾಕಷ್ಟು ಪ್ರತಿಷ್ಠಿತ ಫೌಂಡೇಶನ್ಗಳಿದ್ದಾವೆ, ತುಂಬ ಸ್ಕ್ಯಾಮ್ಸ್ಟರ್ಸ್ ಇದ್ದಾರೆ, ನಾವು ಆ ಚಾರಿಟಿ ಮಾಡ್ತೀವಿ ಚಾರಿಟಿ ಮಾಡ್ತೀವಿ ದುಡ್ಡು ಕೊಡಿ ಅಂತ ನಂಬಕ್ಕೆ ಹೋಗಬೇಡಿ. ಪ್ರತಿಷ್ಠಿತ ಫೌಂಡೇಶನ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರೋರು ತುಂಬ ಜನ ಇದ್ದಾರೆ. ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡ್ಬೇಕಾದ್ರೆ ಕೇಳ್ತಾರೆ ಫ್ಲಿಪ್ಕಾರ್ಟ್ ಫೌಂಡೇಶನ್ ಅಂತ, ಉದಾಹರಣೆಗೆ ಹೇಳಿದ್ದು ನಿಮಗೆ. ಆ ರೀತಿ ಸಾಕಷ್ಟಿದೆ ಫೌಂಡೇಶನ್ಸ್. ಅಂಥ ಪ್ರತಿಷ್ಠಿತ ಫೌಂಡೇಶನ್ಗಳನ್ನು ಹುಡುಕಿ ನೀವು ಆ ಎಕ್ಸ್ಟ್ರಾ ಅಮೌಂಟನ್ನು ಡೊನೇಟ್ ಕೂಡ ಮಾಡಿಬಿಡ್ಬೋದು. ನೀವು ಹುಡ್ಕೊಂಡು ಹೋಗಿ ಕೊಡೋಕ್ಕಾಗೋದಿಲ್ಲ, ಪ್ರತಿಯೊಬ್ಬರು ಹುಡ್ಕೊಂಡು ಹೋಗೋಕ್ಕಾಗಲ್ಲ ಯಾರಿಗೆ ಆಹಾರ ಬೇಕು ಅಂತ. ಉಳಿಸೋ ಆ ರೀತಿಯ ಆಹಾರದ ದುಡ್ಡನ್ನು, ಆ ಸಣ್ಣ ಅಮೌಂಟನ್ನು ಡೊನೇಟ್ ಕೂಡ ನೀವೆಲ್ಲಾದರೂ ಮಾಡ್ತಾ ಬರ್ಬೋದು.
ಇದರಿಂದ ದೊಡ್ಡ ಬದಲಾವಣೆಗೆ ಕಾರಣ ಆಗುತ್ತೆ ಭಾರತದಲ್ಲಿ ಮತ್ತು ಇಡೀ ವಿಶ್ವ ಮಟ್ಟದಲ್ಲಿ. ಪರಿಸರ ನಾಶ, ಆಹಾರದ ವೇಸ್ಟ್ನಿಂದ ಇಷ್ಟೆಲ್ಲ ಕೆಟ್ಟ ಪರಿಣಾಮಗಳ ಜೊತೆಗೆ ಇದು ಕೂಡ ಆಗ್ತಾ ಇದೆ ಪರಿಸರದ ಮೇಲೆ. ಫುಡ್ ಲಾಸ್ನಿಂದ ಮತ್ತು ಆಹಾರ ತ್ಯಾಜ್ಯಗಳಿಂದ ಹಸಿರು ಮನೆ ಪರಿಣಾಮ ಕೂಡ ಉಂಟಾಗ್ತಾ ಇದೆ. ವಿಶ್ವದ ಒಟ್ಟು ಗ್ರೀನ್ ಹೌಸ್ ಗ್ಯಾಸಸ್ಸಲ್ಲಿ ಈ ಆಹಾರ ತ್ಯಾಜ್ಯಗಳಿಂದ 8 ರಿಂದ 10% ಗ್ರೀನ್ ಹೌಸ್ ಗ್ಯಾಸ್ ವಾತಾವರಣಕ್ಕೆ ರಿಲೀಸ್ ಆಗ್ತಾ ಇದೆ. ಹೀಗಾಗಿ ನಾವು ಈ ಎಲ್ಲ ಕಾರಣಗಳಿಂದ ಆಹಾರ ವೇಸ್ಟ್ ಮಾಡೋದನ್ನು ತಪ್ಪಿಸಬೇಕು. ನಿಮ್ಮ ತಟ್ಟೆಯಲ್ಲಿ ಉಳಿದಿರೋ ಅನ್ನನ್ನು ಹೋಗಿ ನೀವು ಡಸ್ಟ್ಬಿನ್ನಿಗೆ ಹಾಕೋಕ್ಕಿಂತ ಮುಂಚೆ ಆ ಹೊಟ್ಟೆ ಹಸಿದು ಮೈಯಲ್ಲಿ ಮಾಂಸವೇ ಇಲ್ಲದೆ ಚರ್ಮ ಮೂಳೆಗೆ ಅಂಟಿರೋ ಬಡ ಮಕ್ಕಳನ್ನು ಒಂದ್ಸಲ ಯೋಚನೆ ಮಾಡಿ. ಆಮೇಲೆ ನೀವು ಒಂದು ಸ್ಕೇಲ್ ತಂದಿಟ್ಕೊಂಡು ಕ್ಯಾಲರಿ ಕೌಂಟ್ ಮಾಡಿ ನಿಮ್ಮ ದೇಹಕ್ಕೆ ನಿಜವಾಗ್ಲೂ ಎಷ್ಟು ಬೇಕು ಅಷ್ಟು ಮಾತ್ರ ಅಡುಗೆ ಮಾಡಿಕೊಂಡು ತೂಕ ಮಾಡಿ ಅಷ್ಟನ್ನು ಮಾತ್ರ ತಿನ್ನೋಕೆ ಶುರು ಮಾಡ್ತೀರಾ? ಯೋಚನೆ ಮಾಡಿ ನೋಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.